ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಟ್ಯಾಗೋರ್ ಸ್ಮಾರಕ ಶಿಕ್ಷಣ ಸಂಸ್ಥೆಯ ಎಸ್ಆರ್ಕೆ ಶಿಕ್ಷಣ ಮಹಾವಿದ್ಯಾಲಯ ರಾಯಚೂರು ಹಾಗೂ ಹೊಸಮನಿ ಪ್ರಕಾಶನ ರಾಯಚೂರು ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಮೆಹಬೂಬ್ ಪಾಷಾ ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಟ್ಯಾಗೋರ್ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ದರೂರು ಬಸವರಾಜ್ ಪಾಟೀಲ್, ಎಸ್ಆರ್ಕೆ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಬಿಎಂ ವಿರೂಪಾಕ್ಷ, ಸುರಭಿ ಸಾಂಸ್ಕೃತಿಕ ಬಳಗದ ಅಧ್ಯಕ್ಷ ಬಿ ಸುರೇಶ್, ತ್ರಿಮೂರ್ತಿ ಪ್ರಕಾಶನದ ಪ್ರಧಾನ ಸಂಚಾಲಕ ಯುವ ಕವಿ ಯಲ್ಲಪ್ಪ ಎಂ ಮರ್ಚೆಡ್, ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿ ಸದಸ್ಯ ಸಿದ್ದಯ್ಯ ಶಕ್ತಿನಗರ ಭಾಗವಹಿಸಲಿದ್ದು, ಹೊಸಮನಿ ಪ್ರಕಾಶನ ಅಧ್ಯಕ್ಷ ಬಶೀರ್ ಅಹಮದ್ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದು, ಹೊಸಮನಿ ಪ್ರಕಾಶನದ ಸಲಹೆಗಾರರಾದ ಶ್ರೀಮತಿ ಶಂಷಾದ್ ಬೇಗಂ ಸ್ವಾಗತಿಸಲಿದ್ದಾರೆ. ಪದ್ಮಶ್ರೀ ಡಾಕ್ಟರ್ ಕೆಎಸ್ ನಿಸಾರ್ ಅಹಮದ್ ಅವರ ಬದುಕು ಹಾಗೂ ಬರಹ ಕುರಿತು ಕನ್ನಡ ಉಪನ್ಯಾಸಕರು ಹಾಗೂ ಈಶಾನ್ಯ ಟೈಮ್ಸ್ ಪ್ರಾದೇಶಿಕ ಪತ್ರಿಕೆಯ ಜಿಲ್ಲಾ ಪ್ರಧಾನ ವರದಿಗಾರರಾದ ಗೌಡಪ್ಪ ಗೌಡ ಗುರಡ್ಡಿ ಅವರು ವಿಷಯ ಮಂಡಿಸಲಿದ್ದಾರೆ. ಈಶಾನ್ಯ ವಾರ್ತೆ ಸಂಪಾದಕ ಖಾನ್ಸಾಬ್ ಮೋಮಿನ್ ಪದ್ಮಶ್ರೀ ಡಾಕ್ಟರ್ ಕೆಎಸ್ ನಿಸಾರ್ ಅಹಮದ್ ಇವರಿಂದ ಕನ್ನಡ ಸಂಸ್ಕೃತಿಗೆ ಕೊಡುಗೆ ಕುರಿತು ವಿಷಯ ಮಂಡಿಸಲಿದ್ದಾರೆ. ಕನ್ನಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ಇವರ ಸಹಯೋಗದಲ್ಲಿ ನಿತ್ಯೋತ್ಸವ ಕವಿ ಎಂದೇ ಖ್ಯಾತರಾದ ಪದ್ಮಶ್ರೀ ನಾಡೋಜ ಡಾಕ್ಟರ್ ಕೆ ಎಸ್ ನಿಸಾರ್ ಅಹಮದ್ ಅವರ ಬದುಕು ಬರಹ ಕುರಿತು ವಿಚಾರ ಸಂಕಿರಣ ದಿನಾಂಕ ಇಪ್ಪತ್ತೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ. ಸ್ಥಳ ಎಸ್ ಆರ್ ಕೆ ಶಿಕ್ಷಣ ಮಹಾವಿದ್ಯಾಲಯದ ಪ್ರೇಕ್ಷಾಗೃಹದಲ್ಲಿ ಇದೆ. ಸ್ವಲ್ಪ ಸ್ಥಳ ಬದಲಾವಣೆ ಆಗಿದೆ, ಮೇಲೆ ಸಭಾಮಂಟಪ. ಶ್ರೀ ಮೆಹಬೂಬ್ ಪಾಷಾ ಹಟ್ಟಿ, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ರಾಯಚೂರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಆರ್ ಕೆ ಅಮರೇಶ್, ಅಧ್ಯಕ್ಷರು, ಟ್ಯಾಗೋರ್ ಸ್ಮಾರಕ ಶಿಕ್ಷಣ ಸಂಸ್ಥೆ ರಾಯಚೂರು. ವಿಷಯ ಒಂದು, ಪದ್ಮಶ್ರೀ ನಾಡೋಜ ಡಾಕ್ಟರ್ ಕೆ ಎಸ್ ನಿಸಾರ್ ಅಹಮದ್ ಅವರ ಬದುಕು ಬರಹ ಹಾಗೂ ಬರಹ. ವಿಷಯ ಮಂಡನೆ ಶ್ರೀ ಗೌಡಪ್ಪ ಗೌಡ ಗುರಡ್ಡಿ, ಕನ್ನಡ ಉಪನ್ಯಾಸಕರು, ಸೇಂಟ್ ಥಾಮಸ್ ಪದವಿ ಪ ಮಹಾವಿದ್ಯಾಲಯ ರಾಯಚೂರು. ಎರಡನೇ ವಿಷಯ ಎರಡನೇ ವಿಷಯ ಪದ್ಮಶ್ರೀ ನಾಡೋಜ ಡಾಕ್ಟರ್ ಕೆ ಎಸ್ ನಿಸಾರ್ ಅಹಮದ್ ಇವರಿಂದ ಕನ್ನಡ ಸಂಸ್ಕೃತಿಗೆ ಕೊಡುಗೆ. ವಿಷಯ ಮಂಡನೆ ಶ್ರೀ ಖಾನ್ ಸಾಬ್ ಮೋಮಿನ್, ಸಂಪಾದಕರು, ಈಶಾನ್ಯ ವಾರ್ತೆ ದಿನಪತ್ರಿಕೆ ರಾಯಚೂರು.
ಮುಖ್ಯ ಅತಿಥಿಗಳು ಶ್ರೀ ದರೂರ್ ಬಸವರಾಜ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಗಳು, ಟ್ಯಾಗೋರ್ ಸ್ಮಾರಕ ಶಿಕ್ಷಣ ಸಂಸ್ಥೆ, ರಾಯಚೂರು. ಡಾಕ್ಟರ್ ಬಿ ಎಂ ವಿರೂಪಾಕ್ಷಿ, ಪ್ರಾಂಶುಪಾಲರು, ಎಸ್ ಆರ್ ಕೆ ಶಿಕ್ಷಣ ಮಹಾವಿದ್ಯಾಲಯ, ರಾಯಚೂರು. ಶ್ರೀ ಜಿ ಸುರೇಶ್, ಅಧ್ಯಕ್ಷರು, ಸುರಭಿ ಸಾಂಸ್ಕೃತಿಕ ಬಳಗ, ರಾಯಚೂರು. ಶ್ರೀ ಯಲ್ಲಪ್ಪ.
ಈ ಸಂದರ್ಭದಲ್ಲಿ ಶಂಷಾದ್ ಬೇಗಂ, ರುದ್ರಯ್ಯ ಗುಣಾರಿ, ರಾಮಣ್ಣ ಮ್ಯಾದರ್, ಎಂ ವೀರಭದ್ರಯ್ಯ ಸ್ವಾಮಿ, ಮಹೇಂದ್ರ ಸಿಂಗ್ ಸೇರಿದಂತೆ ಇತರರಿದ್ದರು.